ನಮಸ್ತೆ ನನ್ನ ವೀಕ್ಷಕ ಬಂಧುಗಳೇ, ಇಂದು ಪ್ರತಿ ವರ್ಷವೂ ಕೂಡ ನಾನು ಕನ್ನಡ ಸರ್ಕಾರಿ ಶಾಲೆಗಳಲ್ಲಿ ಗಿಡ ಹಾಕ್ಸೋದು ಏನಕ್ಕಪ್ಪ ಅಂದರೆ, ಮಕ್ಕಳ ಆರೋಗ್ಯ ಚೆನ್ನಾಗಿರಬೇಕು ಅನ್ನೋ ಉದ್ದೇಶದಿಂದ ಆ ಶಾಲೆಯಲ್ಲಿ ಗಿಡ ಹಾಕ್ಸುವಂಥದ್ದು. ಮಕ್ಕಳ ಆರೋಗ್ಯಕ್ಕಾಗಿರ್ಬೋದು, ಗಾಳಿಗಾಗಿರ್ಬೋದು, ಉಸಿರಿಗಾಗಿರ್ಬೋದು, ಆ ಶಾಲೆಯ ಆವರಣ ಕಂಗೊಳಿಸಿದ್ರೆ ಆ ಮಕ್ಕಳ ಆರೋಗ್ಯ ಚೆನ್ನಾಗಿರುತ್ತೆ ಎಂಬ ಒಂದು ಭಾವನೆ ವಿಶ್ವಾಸದಿಂದ ಪ್ರತಿ ವರ್ಷವೂ ಕೂಡ ಜೂನ್ ಜುಲೈ 2 ತಿಂಗಳ ಕಾಲ ನಾನು ಕನ್ನಡ ಸರ್ಕಾರಿ ಶಾಲೆಗಳಲ್ಲಿ ಗಿಡ ಹಾಕ್ಸುವಂಥದ್ದು. ಈ ವರ್ಷವೂ ಕೂಡ 2025 ಜೂನ್ 5ರಲ್ಲಿ ಸ್ಟಾರ್ಟ್ ಮಾಡಿದ್ದಕ್ಕೆ ಕಮ್ಮಿ ಅಂದರೂ 40ರಿಂದ 50 ಶಾಲೆಗಳನ್ನ ಗಿಡಗಳನ್ನು ಹಾಕಿಸಿ ಇವತ್ತು ಶಾಲೆಗೆ ಗಿಡ ಹಾಕಿಸುವುದನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ಪ್ರತಿ ವರ್ಷವೂ ಕೂಡ 2 ತಿಂಗಳು ಶಾಲೆಗಳನ್ನು ಆಯ್ಕೆ ಮಾಡಿ ಆ ಶಾಲೆಗಳಲ್ಲಿ ಗಿಡ ಹಾಕಿಸುವಂಥ ಕೆಲಸವನ್ನು ನಾನು ಪ್ರತಿ ವರ್ಷವೂ ಕೂಡ ಮಾಡ್ತಾ ಇರ್ತೀನಿ. ಬಂಧುಗಳೇ, ಈ ಶಾಲೆಯಲ್ಲಿ ಹಾಕಿರುವಂಥ ಗಿಡಗಳಿಗೆ ಆ ಗಿಡಗಳನ್ನು ಪೋಷಣೆ ಮಾಡುವಂಥ ಜವಾಬ್ದಾರಿ ನನ್ನ ಶಾಲೆಯ ವಿದ್ಯಾರ್ಥಿಗಳಿಗೆ ತಲುಪುತ್ತೆ. ಅದಕ್ಕಾಗಿ ಪ್ರತಿ ವಿದ್ಯಾರ್ಥಿಗಳು ಕೂಡ ಕನ್ನಡ ಸರ್ಕಾರಿ ಶಾಲೆಗಳಲ್ಲಿ ಹಾಕ್ಸಿರುವಂಥ ಗಿಡಗಳನ್ನ ನೀರಾಕಿ ಬೆಳೆಸಿ ಅವನ್ನ ಎಮ್ಮರ ಮಾಡುವಂಥ ಕರ್ತವ್ಯ ಮಕ್ಕಳು ಕೂಡ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಕನ್ನಡ ಸರ್ಕಾರಿ ಶಾಲೆಗಳಲ್ಲಿ ಗಿಡ ಹಾಕ್ಸಿದ್ರೆ ಆ ಗಿಡ ಎಂದಿಗೂ ಹೋಗಲ್ಲ ಅನ್ನೋ ಒಂದು ಆತ್ಮವಿಶ್ವಾಸ ನನ್ನಲ್ಲಿರುವುದರಿಂದ ಪ್ರತಿ ವರ್ಷವೂ ಕೂಡ ಕನ್ನಡ ಸರ್ಕಾರಿ ಶಾಲೆಗಳಲ್ಲಿ ಗಿಡ ಹಾಕಿಸುವಂಥ ಸೇವೆಗಳನ್ನು ಮಾಡ್ತಾ ಇದ್ದೀನಿ. ಈ ಸೇವೆಗಳು ನನ್ನ ಸಮಾಜದ ಉಳಿವಿಗಾಗಿ ಮತ್ತು ಪ್ರಕೃತಿ ಉಳಿವಿಗಾಗಿ ಮತ್ತು ಪ್ರಾಣಿ ಪಕ್ಷಿಗಳ ಸಂರಕ್ಷಣೆಗಾಗಿ, ಈ ಶಾಲೆಯ ವಿದ್ಯಾರ್ಥಿಗಳ ಆರೋಗ್ಯಕ್ಕಾಗಿ ನಾನು ಗಿಡಗಳ ಹಾಕಿಸುವಂಥದ್ದು. ತುಂಬ ಧನ್ಯವಾದಗಳು. ವೀಕ್ಷಕರೇ, ಇಂದು ಪ್ರತಿ ವರ್ಷವೂ ಕೂಡ ಕನ್ನಡ ಸರ್ಕಾರಿ ಶಾಲೆಗಳಲ್ಲಿ ಗಿಡ ಹಾಕಿಸುವುದು ಏನಕ್ಕಪ್ಪ ಅಂದರೆ, ಮಕ್ಕಳ ಆರೋಗ್ಯ ಮತ್ತು ಹಸಿರು ಗಾಳಿ ಇವೆಲ್ಲವೂ ಕೂಡ ಚೆನ್ನಾಗಿರಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ಕನ್ನಡ ಸರ್ಕಾರಿ ಶಾಲೆಗಳನ್ನ ಗುರುತಿಸಿ ಅಲ್ಲಿ ಗಿಡ ಹಾಕಿಸುವಂಥದ್ದು. ನಾನು ಪ್ರತಿ ವರ್ಷವೂ ಕೂಡ ಜೂನ್ ಜುಲೈಯಿಂದ 2 ತಿಂಗಳ ಕಾಲ ಕನ್ನಡ ಸರ್ಕಾರಿ ಶಾಲೆಗಳಲ್ಲಿ ಗಿಡ ಹಾಕಿಸುವಂಥದ್ದನ್ನ ಪ್ರತಿ ವರ್ಷವೂ ಕೂಡ ಒಂದು ಪರಿಸರ ಉಳಿವಿಗಾಗಿ ಮತ್ತು ಈ ನಾಡಿನ ವಿದ್ಯಾರ್ಥಿಗಳ ಆರೋಗ್ಯಕ್ಕಾಗಿ ಗಿಡಗಳನ್ನ ಹಾಕಿಸುವಂಥದ್ದು. ಅದಕ್ಕಾಗಿ ಬಂಧುಗಳೇ, ಈ ವರ್ಷವೂ ಕೂಡ 2 ತಿಂಗಳು ಗಿಡಗಳನ್ನು ಹಾಕಿಸಿ ಇಲ್ಲಿಗೆ ಶಾಲೆಯಲ್ಲಿ ಗಿಡ ಹಾಕಿಸುವಂಥ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷವೂ ಕೂಡ ಜೂನ್ ಜುಲೈ 2 ತಿಂಗಳು ಮಾತ್ರ ಗಿಡ ಹಾಕಿಸುವಂಥ ಕಾರ್ಯಕ್ರಮ. ತುಂಬ ಧನ್ಯವಾದ. ನಮ್ಮ ಶಾಲೆಯಲ್ಲಿ ಗಿಡಗಳನ್ನು ಹಾಕುವುದು ನಮ್ಮ ಆರೋಗ್ಯಕ್ಕಾಗಿ. ಅದಕ್ಕಾಗಿ ನಾವು ದಿನನಿತ್ಯ ನಮ್ಮ ಶಾಲೆಯಲ್ಲಿ ಹಾಕಿದಂತ ಗಿಡಗಳನ್ನ ನೀರಾಕಿ ಬೆಳೆಸಿ ಎಮ್ಮರ ಮಾಡಿ ನಮ್ಮ ಆರೋಗ್ಯಕ್ಕಾಗಿ ನಾವು ಜಾಗೃತಿಯನ್ನ ಕಲಿಯುತ್ತಿದ್ದೇವೆ. ಅದಕ್ಕಾಗಿ ಶಾಲೆಗಳಲ್ಲಿ ಹಾಕಿದಂತ ಗಿಡಗಳು ನಮ್ಮ ಆರೋಗ್ಯಕ್ಕಾಗಿ ಗಾಳಿ, ಹಸಿರು, ಉಸಿರು ಎಲ್ಲವನ್ನು ನೀಡುತ್ತೆ. ನಾವು ಕೂಡ ಅಕ್ಷರ ಕಲಿಯುವ ಜೊತೆಯಲ್ಲಿ ಪರಿಸರ ಜಾಗೃತಿಯನ್ನು ಕಲಿಯುತ್ತಿದ್ದೇವೆ. ಇದು ನಮ್ಮ ಆರೋಗ್ಯಕ್ಕಾಗಿ ಮತ್ತೆ ಈ ನಾಡಿನ ಪರಿಸರ ಉಳಿವಿಗಾಗಿ ನಾವು ದಿನನಿತ್ಯ ಪರಿಸರ ಸಂರಕ್ಷಣೆ ಮಾಡ್ತಾ ಇದ್ದೀವಿ. ತುಂಬಾ ಧನ್ಯವಾದಗಳು. ನಾವು ನಮ್ಮ ಶಾಲೆಯಲ್ಲಿ ಗಿಡ ಹಾಕಿಸುವುದು ಮತ್ತೆ ಆ ಗಿಡಗಳನ್ನ ಸಂರಕ್ಷಣೆ ಮಾಡುವುದು ನಮ್ಮೆಲ್ಲರ ಜವಾಬ್ದಾರಿ. ನಾವು ಕಲಿಯುವ ಅಕ್ಷರ ಜೊತೆಗೆ ಪರಿಸರವನ್ನ ಕಲಿಯುತ್ತಿದ್ದೇವೆ. ಅದಕ್ಕಾಗಿ ನಮ್ಮ ಶಾಲೆಯಲ್ಲಿ ಹಾಕಿದ ಗಿಡಗಳನ್ನ ನಾವೇ ನೀರಾಕಿ ಬೆಳೆಸಿ ಎಮ್ಮರ ಮಾಡಿ ಆ ಮರಗಳಿಂದ ನಾವು ನೆರಳು, ಹಣ್ಣು, ಉಸಿರು, ಆದಾಯ ಎಲ್ಲವನ್ನು ಪಡೆದುಕೊಳ್ಳುತ್ತಿದ್ದೇವೆ. ಮುಖ್ಯವಾಗಿ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಅದಕ್ಕಾಗಿ ನಾವು ಪರಿಸರವನ್ನ ಕಾಪಾಡುತ್ತಿದ್ದೇವೆ. ತುಂಬಾ ಧನ್ಯವಾದ.